ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. Job, relationship, career, marriage, third party situation ಬಗ್ಗೆ, ಎಕ್ಸ್ ಪರ್ಸನ್ ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು ಅಂತಂದ್ರೆ ಈ ಒಂದು 300 ರುಪೀಸ್ ಪ್ಯಾಕೇಜ್ ಏನಿದೆ ಅದನ್ನ ನೀವು ತಗೊಂಡು ಇವತ್ತೇ ಪೇ ಮಾಡಿದ್ರೆ ಇವತ್ತೇ ನಿಮಗೆ ರೀಡಿಂಗ್ ಸಿಗುತ್ತೆ. ಯಾವುದೇ ರೀತಿ ಡಿಲೇ ರೀಡಿಂಗ್ ಸಿಗೋದಿಲ್ಲ. ಸೊ ಇವತ್ತೇ ಪೇ ಮಾಡಿದವ್ರಿಗೆ ಇವತ್ತೇ ನಿಮಗೆ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತಾ, ಸೊ ಈ ಒಂದು 300 ರುಪೀಸ್ ಪ್ಯಾಕೇಜ್ ಏನಿದೆ ಜಸ್ಟ್ ಫಾರ್ 10 ಡೇಸ್ಗೆ ಅವೈಲಬಲ್ ಇರುತ್ತೆ ಅಂತ ಹೇಳ್ಬೋದು. ಸೊ May 20th ಈ ಒಂದು 300 ರುಪೀಸ್ ಪ್ಯಾಕೇಜ್ ಅವೈಲಬಿಲಿಟಿ ಇರುತ್ತೆ. ಸೊ May 21st, 22nd ಕಾಲ್ ಮಾಡ್ತಾರೆ ಅಂದ್ರೆ 300 ರುಪೀಸ್ ಪ್ಯಾಕೇಜ್ ಏನಿದೆ ಅದು ಕಂಪ್ಲೀಟ್ ಆಗಿ ಎಕ್ಸ್ಪೈರಿ ಆಗತ್ತೆ ಅಂತ ಹೇಳ್ತೀನಿ. ಸೊ 300 ರುಪೀಸ್ ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಮಾತಾಡಬೇಕು, ಇಷ್ಟೊತ್ತೇ ಕ್ವಶನ್ಸ್ ಕೇಳಬೇಕು ಅನ್ನೋದು ಏನೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ ಅಂತ ಹೇಳ್ತಾ, ಸೊ ಯಾರೆಲ್ಲ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ, ಹೇರ್ ಫಾಲ್ ಆಗ್ತಾ ಇದೆ, ಸ್ಕಿನ್ ವೈಟ್ನಿಂಗ್ ಆಗಬೇಕು and like so acne marks, pores, acne scars, ಆಮೇಲೆ ತುಂಬಾನೇ ಟ್ಯಾನಿಂಗ್ ಆಗಿದೆ ಫೇಸು, ತುಂಬಾ ಡಲ್ನೆಸ್ ಇದೆ, ಗ್ಲೋಯಿಂಗ್ ಇಲ್ಲ, ಅಂಡ್ ನಮ್ಮ ಕೈಕಾಲೆಲ್ಲ ತುಂಬಾನೇ ಟ್ಯಾನ್ ಆಗಿದೆ, ಹೇರ್ ಫಾಲ್ ಆಗ್ತಿದೆ, ಹೇರ್ ಡೆನ್ಸಿಟಿ ಚೇಂಜಸ್ ಆಗ್ತಾ ಇದೆ. ಸೊ ಯಾವುದೇ ರೀತಿ ನಮ್ಮ ಒಂದು ಸ್ಕಿನ್ ಮೊದಲಿನ ತರ ಇಲ್ಲ, ತುಂಬಾ ಕಂಪ್ಲೀಟ್ಲಿ ಚೇಂಜ್ ಆಗಿದೆ, ಹೇರ್ ಫಾಲ್ ಆಗ್ತಿದೆ, ಹೇರ್ ಲಾಸ್, ಎಲ್ಲ ಒಂದು ಟ್ರೀಟ್ಮೆಂಟ್ ಸ್ಕಿನ್ ರಿಲೇಟೆಡ್ ಮತ್ತೆ ಹೇರ್ ರಿಲೇಟೆಡ್ ನಿಮಗೆ ಬೆಸ್ಟ್ ಸ್ಕಿನ್ ಕ್ಲಿನಿಕ್ ಬೇಕು ಅಂತಂದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಮ್ಮ ಹತ್ರ ಎಲ್ಲಾ ರೀತಿಯ ಒಂದು ಟ್ರೀಟ್ಮೆಂಟ್ಸ್ ಇದೆ. ಸೊ ನೀವು ಯೂಟ್ಯೂಬ್ ಮುಖಾಂತರ ಬರ್ತಾ ಇದ್ರ ಅಂತ ಅಂದ್ರೆ ಎಲ್ಲಾ ಒಂದು ಟ್ರೀಟ್ಮೆಂಟ್ಸ್ ಮೇಲೂ 50% ಆಫರ್ ಇರುತ್ತೆ ಅಂತ ಹೇಳ್ತೀನಿ. ಸೊ ನೀವು ಫಾರ್ ಎಕ್ಸಾಂಪಲ್ 10,000 ಏನೋ ಒಂದು ಟ್ರೀಟ್ಮೆಂಟ್ ಇದೆ ಅಂದ್ರೆ 50% ಆಫರ್ ಅಂದ್ರೆ 5,000ಗೆ ನಿಮಗೆ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಸ್ಕಿನ್ ಕ್ಲಿನಿಕ್ ಹುಡುಕ್ತಾ ಇದ್ರೆ, ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೆ ನನ್ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಡೀಟೇಲ್ ಆಗಿ ಸ್ಕಿನ್ ಅನಲೈಸ್ ಮಾಡಿ, ಡಯಾಗ್ನೋಸ್ ಮಾಡಿ, ಅದ್ರ ತಕ್ಕಾಗೆ ಟ್ರೀಟ್ಮೆಂಟ್ಸ್ ಕೂಡ ಅವೈಲಬಲ್ ನಾವು ಮಾಡಿ ಕೊಡ್ತೀವಿ ಅಂತ ಹೇಳ್ತೀನಿ. ಸೊ ನನ್ನ ಸ್ಕಿನ್ ಕ್ಲಿನಿಕ್ ಬಂದು ಬೆಂಗಳೂರಲ್ಲಿದೆ, KR Puram ಅಲ್ಲಿ ಇದೆ ಅಂತ ಹೇಳ್ತೀನಿ. ಸೊ ನಮ್ಮ ಅಡ್ರೆಸ್ ಎಲ್ಲವೂ ಕೂಡ ನಿಮಗೆ ನಾನು ಕಾಂಟ್ಯಾಕ್ಟ್ ಮಾಡಿದ್ರೆ ನನಗೆ ಎಲ್ಲ ಕಂಪ್ಲೀಟ್ ಕಳ್ಸ್ಕೊಡ್ತೀನಿ ಅಂತ ಹೇಳ್ತಾ, ಸೊ ಇವಾಗ ಈ ಒಂದು ವಿಡಿಯೋ ಯಾರಿಗೆಪ್ಪ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ನಿಮ್ಮ ವ್ಯಕ್ತಿಗಳು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ, ನೋ ಕಮ್ಯುನಿಕೇಶನ್ ಅಲ್ಲಿ ಇದ್ದಾರೆ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ Unblock ಮಾಡ್ತಾರ, ಮಾತಾಡ್ತಾರ, ಯಾಕೆ ಬ್ಲಾಕ್ ಮಾಡ್ತಾರೆ, ಪದೇ ಪದೇ ಒಂದು ವ್ಯಕ್ತಿಗೆ ನಮ್ಮ ಜೊತೆಗೆ ಯಾಕೆ ಮಾತಾಡ್ಬೇಕು ಅನ್ಸಲ್ಲ, ಇದೆಲ್ಲಾ ರೀತಿಯ ಒಂದು ಡೌಟ್ ಇದ್ರೆ ಈ ಒಂದು ವಿಡಿಯೋನ ಫುಲ್ ನೋಡಿದ್ರೆ ನಿಮ್ಗೆ ಆನ್ಸರ್ ಸಿಗುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿಗಳು ನಿಮ್ಮನ್ನ Unblock ಮಾಡ್ತಾರಾ, ಮಾತಾಡ್ತಾರಾ, ಕಮ್ಯುನಿಕೇಟ್ ಮಾಡ್ತಾರಾ, ಯಾಕೆ ಅವರು Unblock ಮಾಡಿಲ್ಲ ಇನ್ನು, ಯಾಕೆ ಅವರು ಬ್ಲಾಕ್ ಅಲ್ಲಿ ಇಟ್ಟಿದ್ದಾರೆ, ಸೊ Unblock ಮಾಡ್ತಾರಾ ಮಾಡಲ್ವಾ, ಕಮ್ಯುನಿಕೇಶನ್ ಮಾಡ್ತಾರಾ ಮಾಡಲ್ವಾ, ಎಲ್ಲಾ ರೀತಿಯ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋ ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಓಕೆ, ಸೊ ಓಹೋ okay, so bottom of the card ಬಂದು ಕಿಂಗ್ ಆಫ್ ಸೋರ್ಡ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, I have King of Swords, okay, and Death card ಇದೆ, Two of Pentacles, Chariot, Nine of Pentacles, Eight of Wands. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ Unblock ಮಾಡ್ತಾರಾ, ಮಾತಾಡ್ತಾರಾ, ಕಮ್ಯುನಿಕೇಟ್ ಮಾಡ್ತಾರಾ ಅಂದ್ರೆ, so definitely yes, Eight of Wands ಇದೆ. ಸೊ ಆದಷ್ಟು ಬೇಗ ಈ ಒಂದು ವ್ಯಕ್ತಿ ನಿಮ್ಮನ್ನ Unblock ಮಾಡ್ತಾರೆ, ಮಾತಾಡ್ತಾರೆ, ಮಾತಾಡ್ಬೇಕು ಅಂತ ಅವ್ರಿಗೂ ಕೂಡ ತುಂಬಾನೇ ಫೀಲಿಂಗ್ ಆಗ್ತಾ ಇದೆ. ಅಂಡ್ ಟೂ ಆಫ್ ಪೆಂಟಿಕಲ್ಸ್ ಇದೆ. ಸೊ ತುಂಬಾನೇ ಅವರ ಮನಸ್ಸು ನಿಮ್ಮ ಜೊತೆಗೆ ಮಾತಾಡಿಲ್ಲ ಅಂತ ಹೇಳಿ ಒದ್ದಾಡ್ತಾ ಇದೆ. ಅಂಡ್ ತುಂಬಾನೇ ಚಂಚಲ ಆಗ್ತಾ ಇದೆ ಅವ್ರ ಮನಸ್ಸು. ಸೊ ನಿಮ್ಮ ಜೊತೆಗೆ ಯಾವಾಗ ಮಾತಾಡ್ತೀನಿ, ಯಾವಾಗ ಮೊದಲಿನ ತರ ಆಗ್ತೀನಿ, ಯಾವಾಗ ನಮ್ಮಿಬ್ರ ಮಧ್ಯೆ ಇರುವಂತಹ ಎಲ್ಲ ಇಶ್ಯೂಸು ಪ್ರಾಬ್ಲಮ್ಸು ಸಾರ್ಟ್ ಔಟ್ ಆಗಿ ನಮ್ಮ ಮೊದಲಿನ ತರ ರಿಲೇಶನ್ಶಿಪ್ ನ ಯಾವಾಗ ಕಂಟಿನ್ಯೂ ಮಾಡ್ತೀವಿ ಅನ್ನೋ ಒಂದು ಆಸೆ ಕುತೂಹಲ ನಿಮಗೆ ಎಷ್ಟಿದೆಯೋ ಅಷ್ಟೇ ಈ ಒಂದು ವ್ಯಕ್ತಿಗೂ ಇದೆ ಅಂತ ಹೇಳ್ಬೋದು. So definitely this person will definitely contact you and communicate ಮಾಡ್ತಾರೆ, Unblock ಮಾಡ್ತಾರೆ. ಸೊ ಏನು ಎದುರ್ಕೊಳಕ್ ಹೋಗ್ಬೇಡಿ. ಸೊ ಇಲ್ಲಿ ತುಂಬಾ ಜನ ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ರ, ಯೋಚನೆ ಮಾಡ್ತಾ ಇದ್ರ, ಸ್ಟ್ರೆಸ್ ತಗೋತಾ ಇದ್ರ, ಡಿಪ್ರೆಷನ್ ಅಲ್ಲಿ ಇದ್ದೀರಾ, ನನ್ನ ವ್ಯಕ್ತಿ ಯಾವಾಗ Unblock ಮಾಡ್ತಾರೆ, ಮಾತಾಡ್ತಾರೆ ಅಂತ ಫೋನ್ ತೆಗೆದು ನೋಡೋದು ಅಥವಾ ಅವ್ರಿಗೆ ರೀಚ್ ಔಟ್ ಮಾಡಕ್ಕೆ ಟ್ರೈ ಮಾಡೋದು, ತುಂಬಾ ನೀವು ತುಂಬಾ ಸ್ಟ್ರೆಸ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ calm down. So calm down ಅಂತ ಹೇಳ್ತೀನಿ. ಸೊ ಪೇಷನ್ಸ್ ಇಂದ ಇರಿ. ಈ ಒಂದು ವ್ಯಕ್ತಿ ನಿಮ್ಮನ್ನ ಮೇ ಬಿ ಒಂದು ವ್ಯಕ್ತಿ ಬೇಕು ಅಂತ ನಿಮ್ಮನ್ನ ಆಟ ಆಡಿಸ್ತಾ ಇದ್ದಾರೆ ಅಂತ ಹೇಳ್ತೀನಿ. ಅವ್ರಿಗೆ ನಿಮ್ಮ ಮೇಲೆ ತುಂಬಾನೇ ಪಾಸಿಟಿವ್ ಆದಂತ ಒಪಿನಿಯನ್ ಇದೆ. ಸೊ ನೈನ್ ಆಫ್ ಪೆಂಟಿಕಲ್ಸ್ ಇದೆ. ನೈನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ this person feel very much happy with you ಅಂತ ಹೇಳ್ಬೋದು. ಸೊ ತುಂಬಾನೇ ಖುಷಿ ಆಗುತ್ತೆ ಅವರು ನಿಮ್ಮ ಜೊತೆಗಿದ್ದಾಗ, ನಿಮ್ಮ ಜೊತೆಗೆ ಆ ಒಂದು ವ್ಯಕ್ತಿ ಟೈಮ್ ಸ್ಪೆಂಡ್ ಮಾಡಿದಾಗ ಅವ್ರಿಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರೆ. ಸೊ ಆ ಒಂದು ಪ್ರೀತಿ ಎಷ್ಟು ಮಟ್ಟಿಗೆ ಇದೆ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆದಂತ ಒಂದು ಡೀಪ್ ಫೀಲಿಂಗ್ಸ್ ಇದೆ ನಿಮ್ಮ ಮೇಲೆ. ಆ ಒಂದು ಡೀಪ್ ಫೀಲಿಂಗ್ಸ್ ಇರೋದಕ್ಕೆ ಈ ಒಂದು ವ್ಯಕ್ತಿಗೆ ಕೆಲವೊಂದ್ಸತಿ ಇನ್ಸೆಕ್ಯೂರಿಟಿ ಫೀಲ್ ಆಗುತ್ತೆ. ಸೊ ಈ ಒಂದು ವ್ಯಕ್ತಿ ನನ್ನ ಎಲ್ಲಿ ಕಳ್ಕೊಂಡ್ಬಿಡ್ತೀನ, ಬಿಟ್ಟೋಗ್ಬಿಡ್ತಾರ, ಸೆಪರೇಟ್ ಆಗ್ಬಿಡ್ತೀವ, ಬ್ರೇಕಪ್ ಆಗ್ಬಿಡುತ್ತಾ, ಅಥವಾ ಮೂರನೇ ವ್ಯಕ್ತಿಗಳ ಜೊತೆಗೆ ಈ ಒಂದು ವ್ಯಕ್ತಿ ಇನ್ವಾಲ್ವ್ ಆಗ್ಬಿಡ್ತಾರ, ಈ ತರ ಎಲ್ಲ ನೀವೆಷ್ಟು ಓವರ್ ಥಿಂಕ್ ಮಾಡ್ತಿರೋ ಅವ್ರು ಅಷ್ಟೇ ಓವರ್ ಥಿಂಕ್ ಮಾಡ್ತಿದ್ದಾರೆ. ಸೊ ನಿಮ್ಮಿಬ್ರ ಮಧ್ಯೆ ಏನಕ್ಕೆ ಇದೆಲ್ಲ ಇಶ್ಯೂಸ್ ಆಗ್ತಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆ, ಜಗಳ ಆಗ್ತಿದೆ, ಮಾತ್ ಮಾತಿಗೂ ಸಿಲ್ಲಿ ರೀಸನ್ಸ್ಗೆ ನಿಮ್ಮ ವ್ಯಕ್ತಿ ಏನೆಲ್ಲ ಏನಕ್ಕೆ ಬ್ಲಾಕ್ ಮಾಡ್ತಿದ್ದಾರೆ ಅಂದ್ರೆ ಡೆತ್ ಕಾರ್ಡ್ ಇದೆ.
ನಿಮ್ಮ ಕನೆಕ್ಷನ್ ಅಲ್ಲಿ ಎಲ್ಲ ನೆಗೆಟಿವ್ ಸೈಕಲ್ ಆಗಿರ್ಬೋದು, ಕಾರ್ಮಿಕ್ ಸೈಕಲ್ ಆಗಿರ್ಬೋದು, ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಎಲ್ಲ ನೆಗೆಟಿವಿಟಿ, ಇವೆಲ್ಲ ಯಾವುದೇ ರೀತಿಯ ಒಂದು ನೆಗೆಟಿವ್ ವೈಬ್ರೇಷನ್ ಇದೆ ಅದೆಲ್ಲವೂ ಕೂಡ ನಿಮ್ಮ ಲೈಫ್ ಅಲ್ಲಿ ಎಂಡ್ ಆಗ್ತಾ ಇದೆ, ಆಚೆ ಹೋಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಕನೆಕ್ಷನ್ ಅಲ್ಲಿ ಎಲ್ಲಾನು ಕೂಡ ಸಿಚುಯೇಷನ್ ಹೀಲ್ ಆಗುತ್ತೆ ಮುಂದೆ ಬರುವಂತ ದಿನಗಳಲ್ಲಿ. ಸೊ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾ ಪ್ರೀತಿ ಇದೆ. ಸೊ ಪ್ರೀತಿ ಎಲ್ಲಿರುತ್ತೆ ಆ ಒಂದು ವ್ಯಕ್ತಿ ನಿಮ್ಮನ್ನ ಕಂಟ್ರೋಲ್ ಮಾಡ್ಬೇಕು, ನೀವು ಅವ್ರ ಮಾತನ್ನ ಕೇಳಬೇಕು, ಯಾವುದೇ ಕಾರಣಕ್ಕೂ ಬೇರೆಯವ್ರ ಮಾತನ್ನ ಕೇಳ್ಕೊಂಡು ನೀವು ಅವ್ರನ್ನ ಬಿಟ್ಟೋಗ್ಬಾರ್ದು ಅಂತ ಹೇಳಿ ನಿಮ್ಮನ್ನ ಕಂಟ್ರೋಲ್ ಮಾಡಕ್ಕೆ ಟ್ರೈ ಮಾಡ್ತಿದ್ದಾರೆ. Because I have chariot. So chariot ಅಂದ್ರೆ ಡಾಮಿನೇಟ್ ಮಾಡಬೇಕು, ಕಂಟ್ರೋಲ್ ಮಾಡಬೇಕು, ನಿಮ್ಮನ್ನ ಅವರ ವಶಕ್ಕೆ ತಗೊಬೇಕು. ಸೊ ಯಾವುದೇ ಕಾರಣಕ್ಕೂ ಈ ಒಂದು ವ್ಯಕ್ತಿ ಬೇರೆಯವ್ರ ಮಾತನ್ನ ಕೇಳಿ ಮನ್ಸನ್ನ ಚೇಂಜ್ ಮಾಡ್ಕೊಂಡು ಇವರು ಬೇರೆಯವ್ರ ಮಾತನ್ನ ಕೇಳ್ಕೊಂಡು ನನ್ನ ಕನೆಕ್ಷನ್ ದೂರ ಆಗ್ಬಾರ್ದು. ಇವ್ರು ತುಂಬಾನೇ ಭ್ರಮೆನಲ್ಲಿ ಇರ್ತಾರೆ ಕೆಲವೊಂದ್ಸತಿ. ಸೊ ಎಲ್ಲಿ ಬೇರೊಬ್ರು ಇನ್ವಾಲ್ವ್ಮೆಂಟ್ ಆಗಿದ ತಕ್ಷಣ ನನ್ನ ವ್ಯಕ್ತಿ ಬಿಟ್ಟೋಗ್ಬಿಡ್ತಾರೆ. ಸೊ ಯಾಕೆಂತಂದ್ರೆ may be king of swords ಇರೋದ್ರಿಂದ, ಸೊ ಮೇ ಬಿ ಅವರ ಲೈಫ್ ಅಲ್ಲಿ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದೆ. ಮೇ ಬಿ ನೀವು ಅವ್ರ ಲೈಫ್ ಅಲ್ಲಿ ಬರೋಕ್ಕಿಂತ ಮುಂಚೆ ಬೇರೊಬ್ಬ ವ್ಯಕ್ತಿಯಿಂದ ಇವ್ರಿಗೆ ಮೋಸ ಆಗಿದೆ, ಅನ್ಯಾಯ ಆಗಿದೆ, ದ್ರೋಹ ಆಗಿದೆ. ಸೊ ಆ ಒಂದು ವ್ಯಕ್ತಿ ಮೊದ್ಲಿನ ತರ ನಿಮ್ ತರನೇ ಇದ್ರು ಅನ್ಸುತ್ತೆ, ಚೆನ್ನಾಗಿದ್ದು ರಿಲೇಶನ್ಶಿಪ್ ಅಲ್ಲಿ. ನಿಮ್ಮನ್ನು ಕಂಪೇರ್ ಮಾಡ್ತಾ ಇಲ್ಲ, ಬಟ್ ನೀವು ಅವ್ರ ಲೈಫ್ ಅಲ್ಲಿ ಬರೋಕ್ಕಿಂತ ಮುಂಚೆ ಅವರ ಎಕ್ಸ್ ಪರ್ಸನ್ ತುಂಬಾ ಚೆನ್ನಾಗಿದ್ರು. ಬಟ್ ಹೋಗ್ತಾ ಹೋಗ್ತಾ ಬೇರೆಯವ್ರ ಮಾತನ್ನ ಕೇಳ್ಕೊಂಡು ಇನ್ಫ್ಲುಯೆನ್ಸ್ ಆಗಿ ಅವರು ನಿಮ್ಮ ಪಾರ್ಟ್ನರ್ನ ಬಿಟ್ಟು ಹೋಗಿದ್ದಾರೆ. ಸೊ ಅದೇ ರೀತಿ ನೀವೆಲ್ ಮಾಡ್ಬಿಡ್ತೀರಾ, ಮತ್ತೆ ನನಗೆ ರಿಲೇಶನ್ಶಿಪ್ ಅಲ್ಲಿ ಎಲ್ಲಿ ಮೋಸ ಆಗ್ಬಿಡುತ್ತೆ ಅಂತ ಹೇಳಿ ನಿಮ್ಮನ್ನ ಸತಾಯಿಸ್ತಾರೆ, ಕಾಡಿಸ್ತಾರೆ, ಕೋಪ ಮಾಡ್ಕೋತಾರೆ, ಬೈತಾರೆ, ಕಂಟ್ರೋಲ್ ಮಾಡಕ್ಕೆ ನೋಡ್ತಾರೆ, ಡಾಮಿನೇಟ್ ಮಾಡಕ್ಕೆ ನೋಡ್ತಾರೆ, ನಿಮ್ಮನ್ನ ಲೈಕ್ ಕಾಲ್ ಕೆಳಗೆ ಲೈಕ್ ಪುಲ್ ಡೌನ್ ಮಾಡ್ತಾರೆ. ಸೊ ಯಾವ್ದೇ ಕಾರಣಕ್ಕೂ ನೀನ್ ನನ್ನ ಮಾತೆ ಕೇಳಬೇಕು, ನನ್ನ ಆರ್ಡರ್ಸ್ ನ ನೀನ್ ಫಾಲೋ ಮಾಡ್ಬೇಕು, ರೂಲ್ಸ್ ನ ನೀನ್ ಫಾಲೋ ಮಾಡ್ಬೇಕು, ನೀನ್ ಹೇಳ್ದಂಗ್ ನಾನ್ ಕೇಳಲ್ಲ, ನೀನ್ ನನ್ನ ಮಾತನ್ನ ಕೇಳ್ಬೇಕು ಅಂತ ಈ ಒಂದು ವ್ಯಕ್ತಿ ಯಾಕೆ ನಿಮ್ಗೆ ಅಧಿಕಾರ ಚಲಾಯಿಸ್ತಿದಾರೆ ಅಂದ್ರೆ ಅವ್ರ ಲೈಫಲ್ಲಿ ಆಗಿರೋ ಮಿಸ್ಟೇಕ್ಸ್ ಮತ್ತೆ ನಿಮ್ಮ ಕಡೆಯಿಂದನೂ ಆಗಬಾರ್ದು. ಸೊ ಮೇ ಬಿ ನೀವು ತುಂಬಾನೇ ಕ್ಲಾರಿಟಿನಲ್ಲಿದ್ರೆ ಈ ಒಂದು ಕನೆಕ್ಷನ್ ಅಲ್ಲಿ ಇವರೇ ನನ್ನ ಪಾರ್ಟ್ನರ್ ಅಂತ ನೀವು ಫಿಕ್ಸ್ ಆಗಿದ್ದೀರಾ. ಬಟ್ ಈ ಒಂದು ವ್ಯಕ್ತಿಗೂ ಗೊತ್ತಿದೆ ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತೀರಾ, ಪ್ರೀತಿ ಮಾಡ್ತೀರಾ, ಕೇರ್ ಮಾಡ್ತೀರಾ, ಎಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿನ ನೀವು ಹಚ್ಕೊಂಡಿದ್ದೀರಾ ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಗೊತ್ತಿದೆ. But still this person is having lots of insecurity ಅಂತ ಹೇಳ್ತೀನಿ. ಸೊ ನೀವೆಲ್ಲಿ ಬಿಟ್ಟು ಹೋಗ್ಬಿಡ್ತೀರಾ ಅಂತ ಹೇಳಿ ಪದೇ ಪದೇ ಈ ಒಂದು ವ್ಯಕ್ತಿಗೆ ಕೋಪ ಬರುತ್ತೆ, ಬೇಜಾರಾಗುತ್ತೆ, ಸಂಕಟ ಆಗುತ್ತೆ. ಸೊ ಇವಾಗ ಏನ್ ನೀವು ಈ ಒಂದು ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, I think this person is more thinking about you. So ನಿಮ್ಮ ಜೊತೆಗೆ ಮಾತಾಡುವಾಗ ಅಷ್ಟೊಂದೆಲ್ಲ ನಿಮ್ಮ ಬಗ್ಗೆ ಯೋಚನೆ ಮಾಡಲ್ಲ. ಬಟ್ ಇವಾಗ ನಿಮ್ಮನ್ನ ಬ್ಲಾಕ್ ಮಾಡಿರೋದಕ್ಕೆ ಈ ಒಂದು ವ್ಯಕ್ತಿನೂ ಸಂಕಟ ಪಡ್ತಿದ್ದಾರೆ. ನನ್ನ ವ್ಯಕ್ತಿ ಇವಾಗ ಏನ್ ಮಾಡ್ಕೊಂಡಿದ್ದಾರೆ, ಅವ್ರು ಬೇಜಾರಲ್ಲಿದ್ದಾರಾ, ಹರ್ಟ್ ಆಗಿದಾರಾ, ನನ್ನಿಂದ ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ, ಈ ಆಟಿಟ್ಯೂಡ್ ನ ನಾನು ಚೇಂಜ್ ಮಾಡ್ಕೊಬೇಕು, ಈ ಒಂದು ಬಿಹೇವಿಯರ್ ನ ಚೇಂಜ್ ಮಾಡ್ಕೊಬೇಕು, ಅವ್ರಿಗೆ ನಾನು ಇಷ್ಟ ಬಂದಂಗೆ ನೋಡ್ಕೊಬೇಕು, ಸಂತೋಷವಾಗಿ ಇಟ್ಕೋಬೇಕು, ಯಾವ್ದೇ ಕಾರಣಕ್ಕೂ ಬೇರೆಯವ್ರ ತರ ನಾನು ಈ ಒಂದು ವ್ಯಕ್ತಿಗೆ ಅನ್ಯಾಯ ಮಾಡ್ಬಾರ್ದು, ಬೇರೆಯವರೆಲ್ಲ ಇನ್ನೊಬ್ರೆಲ್ಲ ಮತ್ತೊಬ್ರು ಸಿಗ್ತಾರೆ ಅಂತ ಹೇಳ್ಕೊಂಡು ಓಡಾಡ್ತಾರೆ. ಬಟ್ ನನ್ನ ವ್ಯಕ್ತಿಗೆ ನಾನು ಕಂಪ್ಲೀಟ್ ಆದಂತ ಒಂದು ಪ್ರೀತಿನ ಕೊಡ್ಬೇಕು, ಇದೆಲ್ಲ ಅವ್ರಿಗೆ ಫೀಲ್ ಆಗುತ್ತೆ. ಬಟ್ ಮುಂದೆ ಬರುವಂತಹ ದಿನಗಳಲ್ಲಿ definitely this person will unblock you. ಯಾವಾಗ Unblock ಮಾಡ್ತಾರೆ, ಎಷ್ಟು ದಿನ ಬೇಕು ಈ ಒಂದು ವ್ಯಕ್ತಿ Unblock ಮಾಡೋದಕ್ಕೆ ಅಂದ್ರೆ 7 ಡೇಸ್ ಇಂದ 25 ಡೇಸ್ ಅಥವಾ 1 ಮಂತ್ ಒಳಗಡೆ this person definitely contact ಮಾಡ್ತಾರೆ, Unblock ಮಾಡ್ತಾರೆ. ಅಂಡ್ ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ಡೆಫಿನೆಟ್ಲಿ ಇವರು ನಿಮ್ಮನ್ನ ಮೀಟ್ ಮಾಡಕ್ಕೆ ಬರ್ತಾರೆ. ಸೊ ಮೀಟ್ ಮಾಡಿ ನಿಮಗೆ ಇಷ್ಟ ಬಂದ್ರು ಅಂತ ರೆಸ್ಟೋರೆಂಟ್, ಡಿನ್ನರ್, ಲಂಚ್ ನ ಕೊಡಿಸಿ ನಿಮ್ಮನ್ನ ಸಮಾಧಾನ ಮಾಡ್ತಾರೆ. ಸೊ ಹೇಳ್ತಾರೆ ನೀನು ಅವ್ರ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆಯಾ ಅಂತ. ಸೊ ಇದೆಲ್ಲಾನು ಕೂಡ ಅವರು ಎಕ್ಸ್ಪ್ರೆಸ್ ಮಾಡ್ತಾರೆ ಮುಂದೆ ಬರುವಂತ ದಿನಗಳಲ್ಲಿ. ಬಟ್ ಟ್ರಸ್ಟ್ ಮೀ ಗೈಸ್, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಯೋಚನೆ ಮಾಡ್ತಾರೆ, ತುಂಬಾ ಥಿಂಕ್ ಮಾಡ್ತಾರೆ. ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಜಗಳ ಇರುತ್ತೆ, ಎಲ್ಲಿ ಜಗಳ ಇರುತ್ತೆ ಅಲ್ಲಿ ತುಂಬಾ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗೋದು ಸಹಜ. ಸೊ ಅದನ್ನ ತಪ್ಪು ತಿಳ್ಕೊಂಬೇಡಿ. ಬಟ್ ಇವ್ರ ಬಿಹೇವಿಯರ್ ಕೆಲವೊಂದ್ಸತಿ ರೂಡ್ ಇರ್ಬೋದು, ಬಟ್ ಇವರು ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದಾರೆ. ಆ ಪ್ರೀತಿನ ಎಲ್ಲಿ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯದಿಂದ ಈ ಒಂದು ವ್ಯಕ್ತಿ ಕೆಲವೊಂದ್ಸತಿ ನಿಷ್ಠೂರವಾಗಿ ನಡ್ಕೊಳ್ಳೋದು, ನಿಮ್ಮನ್ನ ಕಾಡಿಸೋದು, ನಿಮಗೆ ಕೋಪ ಮಾಡ್ಕೊಳ್ಳೋದು, ನಿಮ್ಮ ಸುಮ್ನೆ ಅಲಿಗೇಷನ್ಸ್ ಹಾಕೋದು, ಇದೆಲ್ಲ ಮಾಡ್ತಿರ್ತಾರೆ. ಬಟ್ ನೀವು ಎಲ್ಲೂ ಹೋಗ್ಬಾರ್ದು, ಅವರ ಜೊತೆಗೆ ಇರ್ಬೇಕು ಅನ್ನೋ ಒಂದು ಸ್ವಾರ್ಥ ತುಂಬಾನೇ ಇದೆ ಒಂದು ವ್ಯಕ್ತಿಗೆ. ಸೊ ತುಂಬಾನೇ ಅವ್ರಿಗೆ ಅನ್ಸುತ್ತೆ, ಸೊ ನಾವಿಬ್ರು ಚೆನ್ನಾಗಿರೋದನ್ನ ನೋಡಿ ಮೂರನೇ ಅವ್ರಿಗೆ ಜೆಲಸ್ ಆಗಿ ಒಂದ್ ವ್ಯಕ್ತಿನ ನನ್ನನ್ನ ದೂರ ಮಾಡ್ಬಿಡ್ತಾರ. ಸೊ ಈ ರೀತಿ ಎಲ್ಲ ಒಂದ್ ವ್ಯಕ್ತಿಗೆ ಯೋಚನೆಗಳು ಬರಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಕೆಲವೊಂದ್ಸತಿ ಚೈಲ್ಡಿಶ್ ಆಗಿ ಆಡ್ತಾರೆ. ಸೊ ಈ ಒಂದು ವ್ಯಕ್ತಿಗಿಂತ ನೀವ್ ಚಿಕ್ಕವ್ರು ಇರ್ಬೋದು, ಆ ಒಂದು ವ್ಯಕ್ತಿ ದೊಡ್ಡವ್ರು ಇರ್ಬೋದು, ಬಟ್ ನೀವ್ ತುಂಬಾನೇ ಮೆಚುರಿಟಿಯಿಂದ ಎಲ್ಲಾನು ನಿಭಾಯಿಸ್ತೀರಾ. ಬಟ್ ಆ ಒಂದು ವ್ಯಕ್ತಿಗೆ ಇಮ್ಮೆಚುರಿಟಿಯಿಂದ ಇರ್ತಾರೆ. ಸೊ ಎಷ್ಟೇ ಏಜ್ ಆದ್ರೂ ಕೂಡ ಈ ಒಂದು ವ್ಯಕ್ತಿ ಚೈಲ್ಡಿಶ್ ಬಿಹೇವಿಯರ್ ತರನೇ ಇರ್ತಾರೆ. But this person is having lots of emotions, ತುಂಬಾ ಎಮೋಷನ್ಸ್, ಫೀಲಿಂಗ್ಸ್. ಅಂಡ್ ಎಷ್ಟು ಮಟ್ಟಿಗೆ ನಿಮ್ಮನ್ನ ಪ್ರೀತಿ ಮಾಡ್ತಾರೆ ಅಂದ್ರೆ, ಈ ಕ್ಷಣದಲ್ಲಿ ನೀವು ಬಿಟ್ಟೋಗ್ತೀನಿ ಅಂದ್ರೆ this person can not live without you, and ಅವರು ಆ ಪ್ರಾಣನೂ ಕೂಡ ಕಳ್ಕೊಬೋದು. ಆ ರೀತಿ ನನ್ಗಿಲ್ಲಿ ಅಬ್ಸೆಷನ್ ನೋಡ್ತಾ ಇದ್ದೀನಿ. ಸೊ ಅಷ್ಟು ಅಬ್ಸೆಷನ್ ನಿಮ್ಮ ಮೇಲಿದೆ. ಅಂಡ್ ಬರ್ತಾ ಬರ್ತಾ ನಿಮ್ಮ ಪ್ರೀತಿ ಯಾವ ತರ ಆಗೋಗ್ಬಿಟ್ಟಿದೆ ಅಂದ್ರೆ ರೊಟೀನ್ ಆಗೋಗ್ಬಿಟ್ಟಿದೆ, ಅಡಿಕ್ಷನ್ ಆಗ್ಬಿಟ್ಟಿದೆ ನೀವು ಅಂತ ಬಂದಾಗ ನಿಮ್ ಜೊತೆಗೆ ಮಾತಾಡ್ಬೇಕು, ಗೋಳಾಯ್ಕೊಬೇಕು, ಜಗಳ ಆಡ್ಬೇಕು, ಅವಾಗ ಮಾತ್ರ ಒಂದ್ ವ್ಯಕ್ತಿಗೆ ಸಮಾಧಾನ, ನೆಮ್ಮದಿ. ಸೊ ನೀವು ಅವ್ರ ಜೊತೆಗೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ, ಅವ್ರ ತರನೇ ನೀವು ನಿಷ್ಠೂರವಾಗಿ ಕೆಲವೊಂದ್ಸತಿ ಜಗಳ ಮಾಡ್ತಾ ಇದ್ದೀರಾ, ಅದಕ್ಕೆ ರಿಪ್ಲೈ ಮಾಡ್ತಾ ಇದ್ದೀರಾ ಅಂದ್ರೆ ಅವಾಗ ಅನ್ಸುತ್ತೆ ಓಕೆ ನನ್ನ ವ್ಯಕ್ತಿ ನಾರ್ಮಲ್ ಆಗಿದ್ದಾರೆ, ಸೊ ಇವಾಗ ಏನೋ ಅವ್ರಿಗೆ ಪ್ರಾಬ್ಲಮ್ಸ್ ಇಲ್ಲ, ನನ್ ತರನೇ ಅವ್ರು ಮಾತಾಡ್ತಿದಾರೆ ಅಂದ್ರೆ ಓಕೆ ಇವ್ರಿಗೆ ನನ್ ಮೇಲೆ ಈಗಲೂ ಕೂಡ ಫೀಲಿಂಗ್ಸ್ ಇದೆ. ಸೊ ನಿಮಗೆ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮನ್ನ ಎಷ್ಟು ಇಷ್ಟ ಪಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ, ನಾನು ಅಂದ್ರೆ ನಿನಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನೆಲ್ಲ ನಿಮ್ಮ ಹತ್ರ ಕೇಳ್ಕೊಬೇಕು. ಅಂಡ್ ನೀವು ಅವರ ಪ್ರೀತಿಗೆ ಯಾವ ರೀತಿಯ ಸ್ಪಂದನೆ ಮಾಡ್ತೀರಾ ಅನ್ನೋದನ್ನ ನಿಮ್ಮ ಬಾಯಾರೆ ಎಕ್ಸ್ಪ್ರೆಸ್ ಮಾಡೋದನ್ನ ಅವ್ರು ಕೇಳಬೇಕು ಅಂತ ತುಂಬಾನೇ ಆಸೆ ಇದೆ. ಸೊ ಅದನ್ನ ನಿಮ್ಗೆ ಬಾಯ್ಬಿಟ್ಟು ಹೇಳ್ತಾರೆ, ನನ್ನ ಲೈಫಲ್ಲಿ ನೀನ್ ಎಷ್ಟು ಇಂಪಾರ್ಟೆಂಟ್ ಅಂತ ಅವರು ಹೇಳ್ತಾರೆ. ಅವರು ನಿಮ್ಗೆ ತಿರುಗಿಸಿ ಕ್ವಶನ್ಸ್ ಕೇಳ್ಬೋದು. ಸೊ ನಾನು ಇಲ್ಲ ಅಂದ್ರೆ ನಿನ್ ಜೀವನದಲ್ಲಿ ಏನ್ ಮಾಡ್ತೀಯಾ, ಸೊ ಇದೆಲ್ಲ ನಿಮ್ಗೆ ಕೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಇಷ್ಟು ದಿನಗಳ ಕಾಲ ಅದೆಲ್ಲ ಅನ್ಸಿರ್ಲಿಲ್ಲ, ಬಟ್ ಇವಾಗ ಇವಾಗ ಈ ಒಂದು ವ್ಯಕ್ತಿಗೆ ಅನ್ಸ್ತಾ ಇದೆ. ಯಾರಲ್ಲಿ ಇನ್ನು ಅನ್ಮ್ಯಾರಿಡ್ ಇದ್ದೀರಾ, ಆದಷ್ಟು ಬೇಗ ಮದ್ವೆ ಆಗ್ಬಿಡೋಣ. ಸೊ ಇನ್ನು ಸೆಟ್ಲ್ ಆಗೋದೇನೋ ಸೆಟ್ಲ್ ಆಗದೆ ಇರ್ಬೋದು. ಸೊ ನಾನು ಫಸ್ಟ್ ಬೇಗ ಮದ್ವೆ ಆಗ್ಬಿಡ್ಬೇಕು, ಆಮೇಲೆ ಫ್ಯಾಮಿಲಿ ಮಾಡ್ಕೊಬೇಕು, ನಮ್ದೇ ಆದಂತ ಆಮೇಲೆ ಸಕ್ಸಸ್ ಅಚೀವ್ಮೆಂಟ್ ಅನ್ನೋ ಕಡೆ ನೋಡೋಣ. ಫಸ್ಟ್ ಇವ್ರ ಮೈಂಡ್ ಹೆಂಗಿತ್ತು ಅಂದ್ರೆ ಫಸ್ಟ್ ಸೆಟ್ಲ್ ಆಗ್ಬೇಕು, ಅಚೀವ್ ಮಾಡ್ಬೇಕು, ಗೋಲ್ ನ ರೀಚ್ ಆದ್ಮೇಲೆ ಮದ್ವೆ ಆಗ್ಬೇಕು ಅನ್ನೋದಿತ್ತು. ಬಟ್ ಇವಾಗ ಅವ್ರಿಗೆ ತುಂಬಾನೇ ಡೆಸ್ಪರೇಷನ್ ಅಲ್ಲಿ ಕಾಯ್ತಿದ್ದಾರೆ. ಸೊ ಇಲ್ಲ, ಫಸ್ಟ್ ಮದ್ವೆ ಆಗ್ಬಿಡೋಣ, ಆಮೇಲೆ ಸೆಟ್ಲ್ ಆಗೋಣ, ಆಮೇಲೆ ಬೇಕಾದ್ರೆ ನಮ್ಮ ಲೈಫ್ ಅಲ್ಲಿ ಅಚೀವ್ಮೆಂಟ್ ಮಾಡ್ಬೋದು. ಬಟ್ ಇವಾಗ ಏನಿದೆ ಅವರ ಸಿಚುಯೇಷನ್, ನಿಮ್ಮನ್ನ ಕಳ್ಕೊಳಕ್ ಇಷ್ಟ ಇಲ್ಲ. ಮೇ ಬಿ ಕೆಲವೊಂದ್ಸತಿ ನೀವು ಕೇರ್ಲೆಸ್ ಮಾಡ್ತೀರಾ ಅಂತ ಅನ್ಕೊಂತೀನಿ, because ಅವ್ರ ಇಷ್ಟೆಲ್ಲ ಅವ್ರಿಗೆ ಫೀಲ್ ಆಗ್ತಿದೆ ಅಂತ ಅಂದ್ರೆ they feel ಎಲ್ಲೋ ಒಂದ್ ಕಡೆ ನೀವು ಅವರಿಂದ ದೂರ ಆಗ್ತಾ ಇದ್ದೀರಾ ಅಂತ. ನೀವು ಕೂಡ ಬ್ಯುಸಿ ಇದ್ದೀರಾ ಲೈಫ್ ಅಲ್ಲಿ. ಬಟ್ ಕೆಲವೊಂದ್ಸತಿ ಈ ಒಂದ್ ವ್ಯಕ್ತಿಗೆ ಅನ್ಸುತ್ತೆ, ಇಲ್ಲ ಇವ್ರು ಮುಂದೆ ಹೋಗ್ತಿದಾರೆ ಲೈಫಲ್ಲಿ ಫಾರ್ವರ್ಡ್, ನನ್ನನ್ನು ಮರ್ತು ಬಿಡ್ತಾರೆ, ನನ್ನ ಪ್ರೀತಿ ಅವ್ರಿಗೆ ನೆನಪಿರಲ್ಲ. ಸೊ ಅದಕ್ಕೆ ಇವಾಗ ಎಚ್ಚೆತ್ಕೊಂಡೇ ಇರ್ಬೇಕು, ಈ ಒಂದ್ ವ್ಯಕ್ತಿನ ಬ್ಲಾಕ್ ಮಾಡ್ಬೇಕಾಗ ಅವಾಗ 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 ಇವ್ರು ನನ್ನ ಹಿಂದೆ ಬರ್ತಾರೆ, ಚೇಸ್ ಮಾಡ್ತಾರೆ, ಈ ರೀತಿ ಅವ್ರಿಗೆ ಎನರ್ಜೀಸ್ ಇದೆ. But definitely this person is thinking about you and definitely ಮುಂದೆ ಬರುವಂತ ದಿನಗಳಲ್ಲಿ Unblock ಮಾಡ್ತಾರೆ ಅಂದ್ರೆ Unblock ಮಾಡ್ತಾರೆ ಅಂತ ಹೇಳ್ತಾ, so nothing will happen, positive ಆಗಿರಿ ಅಂತ ಹೇಳ್ತಾ, God bless you guys.